ನಮಸ್ಕಾರ ವೀಕ್ಷಕರೇ, ಬಿಜೆಪಿ ಭೀಷ್ಮ ರಥಯಾತ್ರೆಯ ರೂವಾರಿ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಗೌರವವನ್ನ ಘೋಷಿಸಲಾಗಿದೆ. ಈ ಬಗ್ಗೆ ಪ್ರಧಾನಿ ಮೋದಿ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ರಾಮ ಮಂದಿರ ಅಂತ ಕೇಳಿ ಬಂದಾಗ ಮೊದಲು ನೆನಪಾಗೋ ಹೆಸರೇ ಲಾಲ್ ಕೃಷ್ಣ ಅಡ್ವಾಣಿ. ಹೌದು, ದಶಕಗಳ ಹಿಂದೆ ರಾಮ ಮಂದಿರಕ್ಕಾಗಿ ನಡೆದ ಹೋರಾಟಗಳು ಹೇಗಿದ್ವು, ಅಡ್ವಾಣಿಯವರ ತಂತ್ರಗಾರಿಕೆ ಹಾಗೂ ಶ್ರಮ ಹೇಗಿತ್ತು ಅನ್ನೋದನ್ನ ನೋಡ್ತಾ ಹೋದ್ರೆ ಸಾಕಷ್ಟು ವಿಚಾರಗಳು ಬೆಳಕಿಗೆ ಬರ್ತಾನೆ ಹೋಗುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಆರೋಗ್ಯ ಸಮಸ್ಯೆಗಳಿಂದಾಗಿ ರಾಜಕೀಯದಿಂದ ಸ್ವಲ್ಪ ದೂರ ಉಳಿದಿದ್ರು ಅಡ್ವಾಣಿ. ಆದರೆ ಪ್ರಧಾನಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಅಡ್ವಾಣಿ ಸೇರಿದಂತೆ ರಾಮ ಮಂದಿರಕ್ಕಾಗಿ ಶ್ರಮಿಸಿದ್ದ ಅದೆಷ್ಟೋ ನಾಯಕರಿಗೆ ಭರವಸೆ ಬಂದಿತ್ತು. ಆ ಭರವಸೆ ಈಗ ಕೊನೆಗೂ ಈಡೇರಿದೆ. ಜೊತೆಗೆ ರಾಮ ಮಂದಿರಕ್ಕಾಗಿ ಕಾಯಕಲ್ಪ ತೊಟ್ಟ ಅಡ್ವಾಣಿ ಅವರಿಗೆ ಸರಿಯಾದ ಗೌರವವೂ ಸಿಕ್ಕಂತಾಗಿದೆ. ಹಾಗಿದ್ರೆ ಬಿಜೆಪಿ ಪಾಲಿಗೆ ಭೀಷ್ಮ ಎನಿಸಿಕೊಳ್ಳೋ ಅಡ್ವಾಣಿ ಅವರ ಹೋರಾಟ ಹೇಗಿತ್ತು? ರಾಮ ಮಂದಿರದ ಬಗ್ಗೆ ಅವರು ಜನಜಾಗೃತಿ ಮೂಡಿಸಿದ್ದು ಹೇಗೆ? ಏನಿದು ಪ್ರಧಾನಿ ಮೋದಿ ಹಾಗೂ ಅಡ್ವಾಣಿ ನಡುವಿನ ರೂಮರ್ಸ್ ಎಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅಯೋಧ್ಯ ರಾಮ ಮಂದಿರದ ರೂವಾರಿ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಘೋಷಣೆಯಾಗಿದೆ. ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಘೋಷಣೆ ಮಾಡಿ ಅವರ ಬಗ್ಗೆ ಪ್ರಧಾನಿ ಮೋದಿ ಬರೆದುಕೊಂಡಿರುವ ಸಾಲುಗಳು ದೇಶಾದ್ಯಂತ ವೈರಲ್ ಆಗ್ತಾ ಇವೆ. ನಮ್ಮ ಕಾಲದ ಅತ್ಯಂತ ಗೌರವಾನ್ವಿತ ರಾಜನೀತಿ ತಜ್ಞರಲ್ಲಿ ಅವರು ಒಬ್ರು. ಭಾರತದ ಅಭಿವೃದ್ಧಿಗೆ ಅವರ ಕೊಡುಗೆ ಅಪಾರ. ತಳಮಟ್ಟದಲ್ಲಿ ಕೆಲಸ ಮಾಡುವ ಮೂಲಕ ಪ್ರಾರಂಭವಾದ ಅವರ ಜೀವನ ಪಯಣವು ಉಪ ಪ್ರಧಾನಿಯಾಗಿ ದೇಶಕ್ಕೆ ಸೇವೆ ಸಲ್ಲಿಸುವವರೆಗೂ ನಡೆದು ಬಂದಿದೆ. ಅವರು ನಮ್ಮ ಗೃಹ ಸಚಿವರಾಗಿ, I N B ಸಚಿವರಾಗಿಯೂ ಸೇವೆ ಸಲ್ಲಿಸಿದರು. ಅವರ ಸಂಸದೀಯ ನಡವಳಿಕೆಗಳು ಯಾವಾಗಲೂ ಆದರ್ಶಪ್ರಾಯವಾಗಿದ್ದು ಶ್ರೀಮಂತ ಒಳನೋಟಗಳಿಂದ ತುಂಬಿರುತ್ತೆ ಅಂತ ಅಡ್ವಾಣಿ ಅವರನ್ನ ಹೊಗಳಿ ಟ್ವಿಟರ್ನಲ್ಲಿ ಪ್ರಧಾನಿ ಮೋದಿ ಬರೆದುಕೊಂಡಿದ್ದಾರೆ. ಅಯೋಧ್ಯ ಮಂದಿರದ ಹೋರಾಟದ ಉದ್ದಗಲಕ್ಕೂ ಪ್ರಧಾನಿ ಮೋದಿ ಉಪಸ್ಥಿತಿ ಇತ್ತು ಅನ್ನೋದು ಗೊತ್ತೇ ಇದೆ. ಆದ್ರೆ ಇದೆಲ್ಲ ಹೋರಾಟದ ರೂಪುರೇಷೆ, ಮುಂದಾಳತ್ವ, ನೀಲ ನಕಾಶೆಯನ್ನ ಹಾಕಿಕೊಟ್ಟಿದ್ದೆ ಲಾಲ್ ಕೃಷ್ಣ ಅಡ್ವಾಣಿ ಅವರು. ಹೌದು, ಅದು ಸಾವಿರದ ಒಂಬೈನೂರ ಎಂಬತ್ತೇಳರ ಕಾಲಘಟ್ಟ. ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕೆಡವಲಾಗಿದೆ, ಅಲ್ಲಿ ಮಂದಿರವನ್ನ ಮತ್ತೆ ಕಟ್ಟಲೇಬೇಕು ಅನ್ನೋ ವಿಚಾರ ಭಾರತೀಯರನ್ನ ಎಚ್ಚರಿಸ್ತಾ ಇದ್ದ ಸಮಯ. ವಿವಾದಿತ ಸ್ಥಳ ಅಂತ ಆ ಜಾಗದಲ್ಲಿ ಬೀಗ ಹಾಕಲಾಗಿರುತ್ತೆ. ಆದ್ರೆ ಅಲ್ಲಿ ಬೀಗವನ್ನ ತೆಗೆಸಿ ಪೂಜೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಆರ್ ಎಸ್ ಎಸ್, ಬಿಜೆಪಿ ಹಾಗೂ ಹಿಂದೂ ಪರ ಸಂಘಟನೆಗಳು ಆಂದೋಲನವನ್ನ ನಡೆಸುತ್ತಾ ಇರುತ್ತೆ. ಕೇಂದ್ರದಲ್ಲಿ ನೆಲೆಯೂರಿದ್ದ ಕಾಂಗ್ರೆಸ್ ಭಾರತೀಯರ ಬೇಡಿಕೆಗೆ ಕೊಂಚವೂ ಸ್ಪಂದಿಸ್ತಾ ಇರಲಿಲ್ಲ. ಆದ್ರೆ ಅದೇ ವರ್ಷ ಅಯೋಧ್ಯೆ ಅಂದ್ರೆ ಅಂದಿನ ಫೈಜಾಬಾದ್ನ ಸ್ಥಳೀಯ ಕೋರ್ಟ್ ಬೀಗ ತೆರೆಯೋದಕ್ಕೆ ಅವಕಾಶ ನೀಡುತ್ತೆ. ಇದು ರಾಮ ಭಕ್ತರ ಸಂತೋಷವನ್ನ ದುಪ್ಪಟ್ಟುಗೊಳಿಸುತ್ತೆ. ಅದು ಎಲೆಕ್ಷನ್ ಟೈಮ್ ಬೇರೆ ಆಗಿದ್ರಿಂದ ಈಗ ಏನಾದ್ರೂ ತಪ್ಪು ನಿರ್ಧಾರ ತೆಗೆದುಕೊಂಡ್ರೆ ದೊಡ್ಡ ಹೊಡೆತ ಬೀಳುತ್ತೆ ಅನ್ನೋದನ್ನ ಮನಗಂಡಿದ್ದ ಕಾಂಗ್ರೆಸ್ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಸ್ವಲ್ಪ ಮುಂಚೆ ಮಂದಿರಕ್ಕೆ ಅಡಿಪಾಯ ಹಾಕೋದಕ್ಕೆ ಅವಕಾಶ ಮಾಡಿಕೊಡುತ್ತೆ.
ಆಗ ಬಿಜೆಪಿ ಅಧ್ಯಕ್ಷರಾಗಿದ್ದ ಲಾಲ್ ಕೃಷ್ಣ ಅಡ್ವಾಣಿ ಅವರು ಸಾವಿರದ ಒಂಬೈನೂರ ತೊಂಬತ್ತರ ಅಕ್ಟೋಬರ್ ಮೂವತ್ತರಂದು ಅಯೋಧ್ಯೆಯಲ್ಲಿ ಕರ ಸೇವೆಯನ್ನ ಘೋಷಿಸ್ತಾರೆ. ದೇಶಾದ್ಯಂತ ರಾಮ ಭಕ್ತರು ಅಂದು ಅಯೋಧ್ಯೆಗೆ ಬನ್ನಿ ಅಂತ ದೊಡ್ಡ ಕರೆಯನ್ನ ಕೊಡ್ತಾರೆ. ಆ ದಿನಾಂಕಕ್ಕೆ ತಿಂಗಳುಗಳ ಮೊದಲೇ ಅಂದ್ರೆ ಸೆಪ್ಟೆಂಬರ್ ಹನ್ನೆರಡರಂದು ಅಡ್ವಾಣಿ ಅವರು ಒಂದು ಘೋಷಣೆಯನ್ನ ಮಾಡ್ತಾರೆ. ಅದೇನಂದ್ರೆ, ರಥಯಾತ್ರೆಯ ಮೂಲಕ ನಾವು ಅಯೋಧ್ಯೆಯನ್ನ ತಲುಪುತ್ತೀವಿ ಅಂತ. ಇದು ರಾಮ ಭಕ್ತರಲ್ಲಿ ಉತ್ಸಾಹವನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ಸೋಮನಾಥಪುರದಿಂದ ಅಯೋಧ್ಯೆಯವರೆಗೆ ರಥಯಾತ್ರೆಯನ್ನ ಪ್ಲಾನ್ ಮಾಡಲಾಗುತ್ತೆ. ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಆಂಧ್ರ ಪ್ರದೇಶ, ರಾಜಸ್ಥಾನ, ಬಿಹಾರ ಹಾಗೂ ನಂತರದಲ್ಲಿ ಉತ್ತರ ಪ್ರದೇಶದ ಅಯೋಧ್ಯೆಗೆ ಒಟ್ಟಾರೆ ಹತ್ತು ಸಾವಿರ ಕಿಲೋಮೀಟರ್ ಕ್ರಮಿಸಿ ಅಯೋಧ್ಯೆಯನ್ನ ತಲುಪೋದಕ್ಕೆ ಪ್ಲಾನ್ ಮಾಡಲಾಗುತ್ತೆ. ಇದಕ್ಕಾಗಿ ಸ್ಪೆಷಲ್ ರಥವೊಂದನ್ನ ತಯಾರಿಸಲಾಗುತ್ತೆ. ರಥವನ್ನ ತಯಾರಿಸೋ ಜವಾಬ್ದಾರಿಯನ್ನ ಹೊತ್ತಿದ್ದ ಪ್ರಮೋದ್ ಮಹಾಜನ್ ಪ್ರಕಾಶ್ ನಲವಾಡೆ ಅವರನ್ನ ಸಂಪರ್ಕಿಸ್ತಾರೆ. ಬರೋಬ್ಬರಿ ಹತ್ತು ಸಾವಿರ ಕಿಲೋಮೀಟರ್ ಯಾತ್ರೆಯ ಪ್ಲಾನ್ ಇದ್ದಿದ್ರಿಂದ ಅಲ್ಯೂಮಿನಿಯಂ ಸೇರಿ ಇತರೆ ಗಟ್ಟಿ ವಸ್ತುಗಳಿಂದ ಅಡ್ವಾಣಿ ಅವರ ರಥವನ್ನ ತಯಾರಿಸಲಾಗುತ್ತೆ. ಕೇವಲ ಹತ್ತು ದಿನಗಳಲ್ಲಿ ಮಿನಿ ಟ್ರಕ್ ಇತಿಹಾಸದ ಪುಟಗಳಲ್ಲಿ ದಾಖಲಾಗುವ ರಥವಾಗಿ ರೂಪ ತಳೆದಿರುತ್ತೆ. ನಿಗದಿಯಂತೆಯೇ ಅಡ್ವಾಣಿಯವರ ರಥಯಾತ್ರೆ ಇಪ್ಪತ್ತೈದರ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತರಂದು ಸೋಮನಾಥದಿಂದ ಆರಂಭವಾಗುತ್ತೆ. ಅಡ್ವಾಣಿಯವರ ಜೊತೆಯಲ್ಲಿ ಪ್ರಧಾನಿ ಮೋದಿ, ಪ್ರಮೋದ್ ಮಹಾಜನ್ರಂತಹ ಪ್ರಮುಖ ನಾಯಕರು ಜೊತೆಯಾಗಿ ನಿಂತಿರ್ತಾರೆ. ರಥ ಸಾಗಿದಲ್ಲೆಲ್ಲ ಅಪಾರ ಪ್ರಮಾಣದ ಬೆಂಬಲ ವ್ಯಕ್ತವಾಗ್ತಾ ಹೋಗುತ್ತೆ. ಅಡ್ವಾಣಿ ಅವರ ರಥಯಾತ್ರೆಗೆ ನಿರೀಕ್ಷೆಗೂ ಮೀರಿದ ಬೆಂಬಲ ವ್ಯಕ್ತವಾಗ್ತಾ ಇರುತ್ತೆ. ರಾಮ ಭಕ್ತರೆಲ್ಲ ಒಗ್ಗೂಡಿ ಮಂದಿರ ಕಟ್ಟಲೇಬೇಕು ಅನ್ನೋ ಒಕ್ಕೊರಲ ದನಿಯನ್ನ ಹೊರಡಿಸ್ತಾರೆ. ಆದ್ರೆ ಈ ಯಾತ್ರೆಗೆ ದೊಡ್ಡ ಕಂಟಕ ಬರೋದು ಬಿಹಾರದಲ್ಲಿ. ಅದು ಅಕ್ಟೋಬರ್ ಇಪ್ಪತ್ತ್ ಮೂರರ ರಾತ್ರಿ ಸುಮಾರು ಒಂದು ಮೂವತ್ತರ ಸಮಯ. ಅಡ್ವಾಣಿ ಅವರು ಸಮಸ್ತಿಪುರದ ಸರ್ಕಿಟ್ ಹೌಸ್ನಲ್ಲಿ ತಂಗಿರ್ತಾರೆ. ಮಧ್ಯರಾತ್ರಿ ಅಲ್ಲಿಗೆ ಎಂಟ್ರಿ ಕೊಡೋ ಪೊಲೀಸರು ಅಡ್ವಾಣಿ ಅವರನ್ನ ಬಂಧಿಸ್ತಾರೆ. ಇದರ ಹಿಂದಿದ್ದ ಮಾಸ್ಟರ್ ಮೈಂಡ್ ಮೇವು ಹಗರಣದಲ್ಲಿ ಜೈಲು ಸೇರಿದ್ದ ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್. ಅಡ್ವಾಣಿ ಅವರು ಯಾವುದೇ ಕಾರಣಕ್ಕೂ ಅಯೋಧ್ಯೆ ತಲುಪಬಾರದು ಅನ್ನೋ ಉದ್ದೇಶದಿಂದ ಅವರ ಬಂಧನಕ್ಕೆ ಆದೇಶಿಸಿರುತ್ತೆ ಲಾಲು ಸರ್ಕಾರ. ಆದ್ರೆ ಅಡ್ವಾಣಿ ಅವರ ಬಂಧನ ಕರ ಸೇವಕರನ್ನ ಮತ್ತಷ್ಟು ಕೆರಳಿಸುತ್ತೆ. ಅಕ್ಟೋಬರ್ ಮೂವತ್ತರ ಕಾರ್ಯಕ್ರಮಕ್ಕೆ ಅಡ್ವಾಣಿ ಅವರು ಬರೋದು ಅಸಾಧ್ಯವಾದ್ರೂ ನಾವು ಹಿಂದಕ್ಕೆ ಸರಿಯೋದಿಲ್ಲ ಅಂತ ಕರ ಸೇವಕರು ನಿರ್ಧರಿಸ್ತಾರೆ. ಆದ್ರೆ ಅತ್ತ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದಕ್ಕೆ ರೆಡಿಯಾಗಿ ನಿಂತಿದ್ದ ಮುಲಾಯಂ ಸಿಂಗ್ ಸರ್ಕಾರ ಅವತ್ತು ಫೈರಿಂಗ್ ಮಾಡಿ ಇಪ್ಪತ್ತು ಕರ ಸೇವಕರ ಕಗ್ಗೊಲೆಗೆ ಕಾರಣವಾಗುತ್ತೆ. ಆಗಲೇ ನೋಡಿ ಮಂದಿರ ನಿರ್ಮಾಣದ ಕಿಚ್ಚು ಇನ್ನಷ್ಟು ಹೆಚ್ಚೋದು. ನವೆಂಬರ್ ಎರಡರಂದು ಅಶೋಕ್ ಸಿಂಘಾಲ್ ಮತ್ತು ಉಮಾಭಾರತಿ ನೇತೃತ್ವದಲ್ಲಿ ಮತ್ತೆ ಕರಸೇವಕರು ಅಯೋಧ್ಯೆಗೆ ಜಮಾಯಿಸ್ತಾರೆ. ಆಗಲೂ ಮುಲಾಯಂ ಸರ್ಕಾರ ಫೈರಿಂಗ್ ನಡೆಸಿ ಹಲವು ಕರಸೇವಕರನ್ನ ಕೊಲ್ಲುತ್ತೆ. ಅದ್ಯಾವಾಗ ರಾಮ ಭಕ್ತರ ಪ್ರಾಣಕ್ಕೆ ಬೆಲೆ ಇಲ್ಲ, ನಿರ್ದಾಕ್ಷಿಣ್ಯವಾಗಿ ಕೊಲ್ಲೋದಕ್ಕೆ ಹಿಂದೂ ನಾಯಕರೇ ನಿಂತಿದ್ದಾರೆ ಅಂತ ಗೊತ್ತಾಗುತ್ತೋ ಪ್ರಾಣದ ಹಂಗು ತೊರೆದು ಹೋರಾಟ ನಡೆಸೋದಕ್ಕೆ ಸಂಕಲ್ಪ ತೊಡಲಾಗುತ್ತೆ.
ಇದರ ಪರಿಣಾಮವೇ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರರ ಘಟನೆ. ಅಂದು ರಾಮ ಭಕ್ತರ ತಾಳ್ಮೆಯ ಕಟ್ಟೆ ಒಡೆದು ಹೋಗಿರುತ್ತೆ. ರಾಮ ಹುಟ್ಟಿದ ಸ್ಥಳದಲ್ಲಿ, ರಾಮ ದೇಗುಲವಿದ್ದ ಜಾಗದಲ್ಲಿ ತಲೆ ಎತ್ತಿದ್ದ ವಿವಾದಿತ ಕಟ್ಟಡವನ್ನ ಕರಸೇವಕರು ಧ್ವಂಸಗೈತಾರೆ. ದೇಶದೊಳಗೆ ಇದಕ್ಕೆ ಹೊಸ ಹೊಸ ಬಣ್ಣಗಳು ಸಿಕ್ಕರೆ ವಿದೇಶಿ ಮಾಧ್ಯಮಗಳು ಭಾರತ ಸುರಕ್ಷಿತವಲ್ಲ ಅನ್ನೋ ಸುದ್ದಿಯನ್ನ ಹರಡಿಸಿ ದ್ವೇಷವನ್ನ ಹಂಚೋದಕ್ಕೆ ಆರಂಭಿಸುತ್ತವೆ. ಸರ್ಕಾರಗಳ ಅದಲು ಬದಲು, ಜನರ ದಾರಿ ತಪ್ಪಿಸಿ ಅಧಿಕಾರ ಹಿಡಿತಾ ಇದ್ದ ನಾಯಕರು, ಓಲೈಕೆ ರಾಜಕಾರಣ ಇದೆಲ್ಲವನ್ನ ದಾಟಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗೋದಕ್ಕೆ ಇಷ್ಟು ವರ್ಷ ಬೇಕಾಗುತ್ತೆ. ಅಂದು ಅಡ್ವಾಣಿ ನೇತೃತ್ವದಲ್ಲಿ ಹೊತ್ತಿದ ಕಿಚ್ಚು ಇಂದು ಅಯೋಧ್ಯೆಯಲ್ಲಿ ಬಾಲರಾಮನಿಗೆ ಮಂಗಳಾರತಿಯಾಗಿ ಬೆಳಗುತ್ತಾ ಇದೆ. ಆದ್ರೆ ಈ ಮಧ್ಯೆ ಇನ್ನೊಂದಿಷ್ಟು ವಿಚಾರಗಳು ಹರಿದು ಬರುತ್ತವೆ. ಅದೇನಂದ್ರೆ, ಬಿಜೆಪಿ ಪಾಲಿಗೆ ಭೀಷ್ಮರಾಗಿದ್ದ ಅಡ್ವಾಣಿ ಅವರನ್ನ ಮೂಲೆ ಗುಂಪು ಮಾಡಲಾಯಿತು, ಮೋದಿ ಅಧಿಕಾರಕ್ಕಾಗಿ ಅವರನ್ನ ಹಿಂದಕ್ಕೆ ತಳ್ಳಿ ಮುಂದೆ ಬಂದ್ರು ಅಂತ. ಆದ್ರೆ ಇದೆಲ್ಲದಕ್ಕೂ ಸ್ವತಃ ಅಡ್ವಾಣಿ ಅವರೇ ತೆರೆ ಎಳಿತಾರೆ. ರಾಮ ಮಂದಿರ ಉದ್ಘಾಟನೆ ಪ್ರಧಾನಿ ಮೋದಿಯಿಂದಲೇ ಆಗಬೇಕು ಅನ್ನೋದು ವಿಧಿಯ ತೀರ್ಮಾನ ಅಂತ ಅಡ್ವಾಣಿ ಅವರು ಹೇಳ್ತಾರೆ. ಮೂವತ್ಮೂರು ವರ್ಷಗಳ ಹಿಂದೆ ರಾಮ ಮಂದಿರಕ್ಕಾಗಿ ರಥಯಾತ್ರೆ ಅನಿವಾರ್ಯವಾಗಿತ್ತು. ಯಾತ್ರೆ ಆರಂಭಿಸಿದಾಗ ಇದು ಚಳುವಳಿಯಾಗಿ ಇಷ್ಟು ಪರಿಣಾಮ ಬೀರುತ್ತೆ ಅಂತ ಭಾವಿಸಿರಲಿಲ್ಲ. ಅಂದು ನನ್ನ ಜೊತೆ ಪ್ರಧಾನಿ ಮೋದಿ ಸೇರಿ ಹಲವರು ಜೊತೆಯಾಗಿದ್ರು. ಆದ್ರೆ ಶ್ರೀರಾಮ ಮೋದಿ ಕೈಯಿಂದಲೇ ಮಂದಿರದ ಉದ್ಘಾಟನೆ ಆಗಬೇಕು ಅಂತ ನಿರ್ಧರಿಸಿದ್ದ. ನಾನು ಈ ಮಹಾನ್ ಕಾರ್ಯಕ್ಕೆ ಸಾರಥಿಯಾದೆ ಅಂತ ತಿಳಿಸ್ತಾರೆ. ಈ ಮಧ್ಯೆ ರಾಮ ಮಂದಿರದ ಉದ್ಘಾಟನೆಗೂ ವಯಸ್ಸಿನ ಕಾರಣದಿಂದ ಅಡ್ವಾಣಿ ಅವರು ಬಾರದಿದ್ದಾಗಲೂ ಕೂಡ ಪ್ರಶ್ನೆ ಹುಟ್ಟುತ್ತೆ. ಆಗಲೂ ಪ್ರತಿಕ್ರಿಯಿಸುವ ಅಡ್ವಾಣಿ ಆಗಲೂ ಪ್ರತಿಕ್ರಿಯಿಸುವ ಅಡ್ವಾಣಿ, ಪ್ರಧಾನಿ ಮೋದಿ ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹವನ್ನ ಪ್ರತಿಷ್ಠಾಪಿಸುವಾಗ ಅವರು ದೇಶದ ಪ್ರತಿಯೊಬ್ಬ ನಾಗರಿಕರನ್ನ ಪ್ರತಿನಿಧಿಸ್ತಾರೆ, ದೇಶದ ಅಭಿವೃದ್ಧಿಗೆ ಪ್ರಾರ್ಥಿಸ್ತಾರೆ, ಶ್ರೀರಾಮನ ಸದ್ಗುಣಗಳು ಪ್ರತಿಯೊಬ್ಬ ಭಾರತೀಯನನ್ನ ಪ್ರೇರೇಪಿಸಲಿ ಅಂತ ಸಂದೇಶವನ್ನ ನೀಡ್ತಾರೆ ಅಡ್ವಾಣಿ. ಇನ್ನು ಅಡ್ವಾಣಿ ಅವರ ಬಾಲ್ಯ, ಭಾರತೀಯ ರಾಜಕೀಯದಲ್ಲಿ ಅಡ್ವಾಣಿ ಅವರನ್ನ ನೋಡ್ತಾ ಹೋದ್ರೆ ಹಲವು ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಇಂದಿನ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಅಡ್ವಾಣಿ ಅವರ ಜನನವಾಗುತ್ತೆ. ಬಳಿಕ ಅವರ ಕುಟುಂಬ ಮುಂಬೈಗೆ ಶಿಫ್ಟ್ ಆಗಿರುತ್ತೆ. ಹದಿನಾಲ್ಕನೇ ವಯಸ್ಸಿನಲ್ಲಿ ಆರ್ ಎಸ್ ಎಸ್ಗೆ ಸೇರೋ ಅಡ್ವಾಣಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘವನ್ನ ಸೇರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜನತಾ ಪಕ್ಷವನ್ನ ಬೆಂಬಲಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಜೆಪಿ ಉದಯವಾದಾಗ ಅಡ್ವಾಣಿ ಅವರು ಪ್ರಮುಖ ನಾಯಕರಾಗಿರ್ತಾರೆ. ಅಲ್ಲಿಂದಲೇ ಪ್ರಾರಂಭವಾಗೋದು ಅಟಲ್ ಅಡ್ವಾಣಿ ಯುಗ. ಅಡ್ವಾಣಿ ತಮ್ಮ ರಾಜಕೀಯ ಪಯಣದಲ್ಲಿ ಹಲವು ಪ್ರಮುಖ ಸ್ಥಾನಗಳನ್ನ ಹೊಂದಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವರಾಗಿರ್ತಾರೆ. ಎರಡ್ ಸಾವಿರದ ಎರಡರಲ್ಲಿ ಉಪ ಪ್ರಧಾನಿಯಾಗಿರ್ತಾರೆ. ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎನ ಪ್ರಧಾನಿ ಅಭ್ಯರ್ಥಿಯಾಗಿರ್ತಾರೆ ಅಡ್ವಾಣಿ ಅವರು. ಆದ್ರೆ ಆಗ ಬಿಜೆಪಿಯ ಸೋಲು ಅವರ ರಾಜಕೀಯ ಜೀವನದಲ್ಲಿ ದೊಡ್ಡ ಹಿನ್ನಡೆ ಆಗುತ್ತೆ. ಆ ನಂತರ ಬಿಜೆಪಿಗೆ ಹೊಸ ಪೀಳಿಗೆಯ ಆಗಮನ ಆಗ್ತಾ ಇದ್ದಂತೆ ಅಡ್ವಾಣಿ ಅವರು ತೆರೆಮರೆಗೆ ಸರಿತಾರೆ.
ಇದಾದ ನಂತರ ಅವರ ರಾಜಕೀಯ ಚಟುವಟಿಕೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಎಂದು ಬಿಜೆಪಿ ದೇಶದಲ್ಲಿ ಆಡಳಿತ ನಡೆಸ್ತಾ ಇದೆ ಅಂದ್ರೆ, ಅಥವಾ ಬಿಜೆಪಿ ಈ ಮಟ್ಟಿಗೆ ಪ್ರಬಲವಾಗಿ ನೆಲೆಯೂರಿದೆ ಅಂದ್ರೆ, ಅದಕ್ಕೆ ಅಡಿಪಾಯ ಹಾಕಿದವರಲ್ಲಿ ಅಡ್ವಾಣಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಅವರ ಪಾತ್ರ ಮಹತ್ವದ್ದು ಅಂತಲೇ ಪರಿಗಣಿಸಲಾಗುತ್ತೆ. ಸತತ ಹೋರಾಟದ ಫಲ ಅನ್ನೋ ಹಾಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರವು ನೆಲೆ ನಿಂತಿದೆ. ಅದರ ರೂವಾರಿಗೆ ತಕ್ಕ ಗೌರವ ಸಿಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.